COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಮಲ್ ಹಾಸನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ, ಅದು ನಮ್ಮ ಕರ್ನಾಟಕದಿಂದ. ಹಾಗಾದ್ರೆ ಏನಿದು ಸಂಕಷ್ಟ ಅಂತ ಕೇಳಿದ್ರೆ, ಕನಕಪುರದಲ್ಲಿ ಈಗಾಗಲೇ ಕಮಲ್ ಹಾಸನ್ ವಿರುದ್ಧ ಖಾಸಗಿ ದೂರೊಂದು ದಾಖಲಾಗಿದೆ. ಈಗಾಗಲೇ ಕನಕಪುರದ ಎರಡನೇ ಅಪರ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿದೆ. ಶ್ರೀರಾಮ ಸೇನೆಯ ಜಿಲ್ಲಾಧ್ಯಕ್ಷ ನಾಗಾರ್ಜುನ್ ಗೌಡ ಎಂಬುವವರು ಕೋರ್ಟಿಗೆ ಖಾಸಗಿ ದೂರನ್ನ ದಾಖಲು ಮಾಡಿದ್ದಾರೆ. ಕನ್ನಡದ ಬಗ್ಗೆ ಕಮಲ್ ಹಾಸನ್ ಅವಹೇಳನ ಮಾಡಿರೋದು ವೈಯಕ್ತಿಕವಾಗಿ ನೋವು ತಂದಿದೆ, ಜೊತೆಗೆ ಮಾನಸಿಕವಾಗಿ ಖಿನ್ನತೆಯನ್ನು ತರಿಸಿದೆ. ಕನ್ನಡಕ್ಕೆ ಅಪಮಾನ ಮಾಡಿದ ಬಗ್ಗೆ ಕ್ಷಮೆ ಕೇಳದೆ ಉದ್ದಟತನ ತೋರಿದ್ದಾರೆ ಎಂದು ದಾವೆಯನ್ನ ಹೂಡಿದ್ದಾರೆ ನಾಗರಾಜ್. ಇದರ ಜೊತೆಗೆ ಈ ಪ್ರಕರಣದಲ್ಲಿ ನಟ ಶಿವರಾಜ್ ಕುಮಾರ್ ಅವರನ್ನ ಸಾಕ್ಷಿಯಾಗಿ ಪರಿಗಣಿಸುವಂತೆ ಕೋರ್ಟಿಗೆ ನಾಗರಾಜ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ನಾಗಾರ್ಜುನ್ ಗೌಡ ಅವರ ಪರವಾಗಿ ವಿನೋದ್ ಎಂಬುವವರು ನ್ಯಾಯಾಲಯದಲ್ಲಿ ವಾದವನ್ನ ಮಂಡಿಸಿದ್ದು, ಪ್ರಕರಣವನ್ನ ಜುಲೈ 5ಕ್ಕೆ ವಿಚಾರಣೆ ಮಾಡೋದಾಗಿ ಕೋರ್ಟ್ ಈಗಾಗಲೇ ದಿನಾಂಕವನ್ನು ಪ್ರಕಟಿಸಿದೆ. ಕನಕಪುರದ ಎರಡನೇ ಅಪರ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಈ ಪ್ರಕರಣದ ವಿಚಾರಣೆ ನಡೆಯಲಿದೆ. ಆರಂಭದಲ್ಲಿ ಕನ್ನಡದ ಬಗ್ಗೆ ಅವಹೇಳನಕಾರಿಯಾದಂತಹ ಮಾತನ್ನ ಆಡಿದಂಥ ಸಂದರ್ಭದಲ್ಲಿ ಕನ್ನಡಿಗರೆಲ್ಲ ರೊಚ್ಚಿಗೆದ್ದಿದ್ರು. ಥಗ್ ಲೈಫ್ ಸಿನಿಮಾವನ್ನ ನಾವು ರಿಲೀಸ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಇಡೀ ಕನ್ನಡ ಪರ ಸಂಘಟನೆಗಳೇ ಎದ್ದು ನಿಂತಿತ್ತು. ಕಮಲ್ ಹಾಸನ್ನ ಬಳಿ ನೀವು ಕ್ಷಮೆ ಕೇಳಬೇಕು ಅಂತ ಹೇಳಿತ್ತು. ಕಮಲ್ ಹಾಸನ್ ಕ್ಷಮೆ ಕೇಳಲಿಲ್ಲ. ಹೀಗಾಗಿ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಬಿಡಲಿಲ್ಲ. ಇನ್ನೇನು ರಿಲೀಸ್ ಡೇಟ್ಗೆ ಒಂದೆರಡು ದಿನ ಇರಬೇಕಾದ್ರೆ ಕಮಲ್ ಹಾಸನ್ ಕೋರ್ಟ್ನ ಮೆಟ್ಟಿಲೇರಿದ್ರು. ಹೈಕೋರ್ಟ್ನ ಮೆಟ್ಟಿಲೇರಿದಂಥ ಕಮಲ್ ಹಾಸನ್ಗೆ ತೀವ್ರವಾದಂಥ ಮುಖಭಂಗ ಉಂಟಾಯಿತು, ತೀರ್ಪು ಮುಂದೂಡಿಕೆಯಾಯಿತು. ಹೀಗಾಗಿ ಆ ವಾರ ಏಕಕಾಲಕ್ಕೆ ಕರ್ನಾಟಕದಲ್ಲಿ ಈ ಸಿನಿಮಾ ರಿಲೀಸ್ ಆಗಿಲ್ಲ. ಇದಾದ ಬಳಿಕ ಸುಪ್ರೀಂ ಕೋರ್ಟ್ನ ಕದ ತಟ್ಟಿದಂಥ ಕಮಲ್ ಹಾಸನ್ಗೆ ಆರಂಭಿಕವಾಗಿ ನೀವು ಈ ವಿಚಾರಣೆಯನ್ನ ಹೈಕೋರ್ಟ್ನಲ್ಲೇ ಬಗೆಹರಿಸಿಕೊಳ್ಳಿ ಅಂತ ಹೇಳಿದ್ರು ಕೂಡ ನಂತರ ದಿನಗಳಲ್ಲಿ ಈ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಒಪ್ಪಿಗೆಯನ್ನು ಸೂಚಿಸಿತ್ತು. ಆದ್ರೂ ಕೂಡ ಈ ತನಕ ಈ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗಿಲ್ಲ. ಕಾರಣ, ಸೋತು ಸುಣ್ಣವಾಗಿದ್ದಂತಹ ಈ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಯಾವ ವಿತರಕರು ಕೂಡ ಮುಂದೆ ಬರ್ತಾ ಇಲ್ಲ, ಪ್ರದರ್ಶನ ಮಾಡೋದಕ್ಕೆ ಚಿತ್ರಮಂದಿರಗಳು ಕೂಡ ಮುಂದೆ ಬರ್ತಾ ಇಲ್ಲ. ಹೀಗಿರ್ಬೇಕಾದ್ರೆ ಪ್ರಸ್ತುತ ಕನಕಪುರದಲ್ಲಿ ಕಮಲ್ ಹಾಸನ್ ವಿರುದ್ಧವಾಗಿ ದೂರು ದಾಖಲಾಗಿದ್ದು, ಜುಲೈ 5ಕ್ಕೆ ಈ ವಿಚಾರಣೆಯನ್ನ ಮುಂದೂಡಲಾಗಿದೆ. ಮುಂದೆ ಅದೇನಾಗುತ್ತೋ ಕಾದು ನೋಡಬೇಕು. ನಮಸ್ಕಾರ.